ಹಾಯ್ ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಫುಡ್ ವ್ಲಾಗ್ಸು ಜಾಸ್ತಿ ಆಗ್ತಾಯಿದೆ ನಮ್ಮ ಚಾನಲಲ್ಲಿ, ಎಲ್ಲರಿಗೂ ಇಷ್ಟ ಆಗ್ತಾಯಿದೆ. ಹಾಗಾಗಿ ಇವತ್ತು ಅವರೆಕಾಳಿನ ಒಂದು ರೆಸಿಪಿ. ಎಲ್ಲ ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಎಲ್ಲ ಥರಾವರಿ ಮಾಡ್ತಾರೆ. ಹಾಗೆ ನಾನು ಇವತ್ತು ಅವರೆಕಾಳು ಬಳಸ್ಕೊಂಡು ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಪಡ್ಡುಗೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು: ಅವರೆಕಾಳು ಮೇಯ್ನು, ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಎಣ್ಣೆ. ಇದು ಒಗ್ಗರಣೆಗೆ ಮೇಯ್ನು ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು. ಹಾಗೆ 1 ಕಪ್ ಕಾಯಿ ತುರಿ, 1 ಟೊಮೆಟೊ ಸಹ ಹಚ್ಚಿ ಇಟ್ಕೊಂಡಿದ್ದೀನಿ. ಈ ಮಸಾಲೆ ಪದಾರ್ಥಗಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಸೇರಿಸಿ ಇಟ್ಕೊಂಡಿದ್ದೀನಿ. ಇನ್ನೊಂದೇನೆಂದರೆ ಬೇಗ ಬಾಡುತ್ತೆ. ಫ್ರೈ ಮಾಡಿದಾಗ ಉಪ್ಪು ಸೇರಿಸ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ದೋಸೆ ಹಿಟ್ಟು ನೀವು ಫ್ರೆಶ್ ಆಗಿರೋದು ಬೇಕಾದ್ರೂ ತೊಗೋಬೋದು, ಇಲ್ಲ ಇವತ್ತು ದೋಸೆ ಮಾಡಿ ಉಳಿದಿರೋ ಅಂಥ ಹಿಟ್ಟು ನಾಳೆ ಪಡ್ಡು ಮಾಡಿಕೊಂಡ್ರೆ ಸಾಮಾನ್ಯವಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಪಡ್ಡುಗೆ ನಮಗೆ ಚಟ್ನಿ ಬೇಕಲ್ವಾ? ನಾನಿವತ್ತು ಕಡಲೆ ಬೀಜ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಕಡಲೆ ಬೀಜ ಚಟ್ನಿಗೆ ಹುರಿದಿಟ್ಕೊಂಡಿರ್ತಕ್ಕಂಥ ಕಡಲೆ ಬೀಜ 1 ಕಪ್ಪು, ಹಸಿ ತೆಂಗಿನ ತುರಿ 1 ಕಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ. ಇದು ಆಪ್ಷನಲ್ಲು, ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಒಂದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ. ನಾನೇನು ನಾರ್ಮಲಾಗಿ ಏನು ಲೆಕ್ಕ ಹೇಳಲ್ಲ, ಅಂದಾಜಲ್ಲಿ ತೊಗೊಂಡಿರ್ತೀನಿ. ಅವ್ರವ್ರ ಖಾರ ಡಿಪೆಂಡ್ ಆಗಿರುತ್ತೆ. ಕರಿಬೇವು ಮೇಯ್ನು ಇದ್ದೇ ಇರುತ್ತೆ. ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ನಾವು ಒಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹಸಿ ವಾಸನೆ ಇಲ್ಲ ಅಂದರೆ ಚಟ್ನಿ ರುಚಿಯಾಗಿರುತ್ತೆ. ಮತ್ತು ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಕಾಲ ತಡೆಯುತ್ತೆ. ನಾರ್ಮಲಾಗಿ ಚಟ್ನಿ ಬೇಗ 1 ಅವರ್ 2 ಅವರ್ಸಲ್ಲಿ ಅಳಿಸೋಗುತ್ತೆ. ಈ ಥರ ಒಂಚೂರು ಫ್ರೈ ಮಾಡಿಟ್ಕೊಂಡ್ರೆ ಇನ್ನು 1 ಅವರು ಎಕ್ಸ್ಟ್ರಾ ಬರುತ್ತೆ. ನಾರ್ಮಲಾಗಿ ಫ್ರಿಜ್ಜಲ್ಲಿ ಇಟ್ಕೊಳ್ತೀವಿ. ಹಳೆ ಕಾಲದಲ್ಲೆಲ್ಲ ಕಲ್ಲಲ್ಲೇ ರುಬ್ತಾಯಿದ್ವಿ. ಚಟ್ನಿ ಮಾಡಿನೇ ಎರಡೆರಡು ದಿವಸ ಹೊರಗಡೆ ಬುತ್ತಿ ಕಟ್ಕೊಂಡು ಹೋಗ್ತಾಯಿದ್ರು, ಅಷ್ಟು ಚೆನ್ನಾಗಿರೋದು. ಇವಾಗ ಮಿಕ್ಸಿಗೆ ಹಾಕೋದ್ರಿಂದ ಚಟ್ನಿ ಬೇಗ ಅಳಿಸೋಗುತ್ತೆ. ಕಲ್ಲಲ್ಲಿ ಗಟ್ಟಿಯಾಗಿ ರುಬ್ಬಿಟ್ಕೊಂಡ್ರೆ ಚಟ್ನಿ ಸಹ 2 ದಿವಸ ಹಾಗೇ ಇರುತ್ತೆ. ಅದೇನೇ ಇರಲಿ, ಸ್ವಲ್ಪ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಆ್ಯಸ್ ಯೂಶ್ವಲ್ ಎಣ್ಣೆ ಸಾಸಿವೆ ಸಿಡಿದ ಮೇಲೆ ನಾವು ಹಚ್ಚಿಟ್ಕೊಂಡಿರ್ತಕ್ಕಂತಹ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋಣ. ಅದು ಸ್ವಲ್ಪ ಫಸ್ಟ್ ಎಣ್ಣೆಗೆ ಹಾಕಿದ್ರೆ ಸ್ವಲ್ಪ ಘಾಟು ಬರುತ್ತೆ, ಆದರೆ ಖಾರ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ಫಸ್ಟ್ ಹಾಕ್ಕೊಳ್ತೀವಿ. ಆಮೇಲೆ ಅವರೇ ಬೇಳೆನ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳೋಣ. ಏನು ಗೊತ್ತಾ, ಬೇಗ ಫ್ರೈ ಆಗುತ್ತೆ, ಬೇಗ ಬೇಯುತ್ತೆ. ಒಂದು ಚಿಟಿಕೆ ಉಪ್ಪು ಹಾಕೋದ್ರಿಂದ ಇದು ಟಿಪ್ಪು, ಯಾವಾಗಲೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ಏನೇ ಫ್ರೈ ಐಟಮ್ಸ್ ಮಾಡೋವಾಗ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಟಕ್ ಅಂತ ಬೇಯುತ್ತೆ. ಸೊ ನಾವು ಚಟ್ನಿ ಸಹ ಒಂದು ಕಡೆಯಿಂದ ರೆಡಿ ಮಾಡ್ಕೊಂಡ್ವಿ. ಈ ಚಟ್ನಿಗೆ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಅದ್ರ ಪಾಡಿಗೆ ಅದಿರಲಿ. ಈ ಒಗ್ಗರಣೆ ಫ್ರೈ ಆಗ್ತಾಯಿದೆ. ಫ್ರೈ ಎಲ್ಲ ಆದಮೇಲೆ ಟೊಮೆಟೊ ಸಹ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ಒಂಥರ ವೆಜಿಟೇಬಲ್ ಎಲ್ಲ ಸೇರಿ ಮಾಡೋ ಪಡ್ಡು, ಹೆಲ್ದಿ ಪಡ್ಡು ಅಂತಲೇ ಹೇಳ್ಬೋದು. ಆಲ್ ವೆಜಿಟೇಬಲ್ಸ್ ಇದೆ, ಮತ್ತು ತರಕಾರಿ ಆರೋಗ್ಯಕ್ಕೆ ಒಳ್ಳೆಯದು, ಕಾಳುಗಳು ಸಹ ಇದರಲ್ಲಿ ಇರೋದ್ರಿಂದ ಹೆಲ್ದಿ ಅಂತಲೇ ಹೇಳ್ಬೋದು. ಆದರೆ ಒಂಚೂರು ಎಣ್ಣೆ ಬಳಸ್ತೀವಿ, ತುಪ್ಪ ಬಳಸ್ಕೊಳ್ಳಿ ಒಳ್ಳೆಯದು. ಈಗ ಸೈಡಲ್ಲಿ ಚಟ್ನಿಗೆ ಒಗ್ಗರಣೆ ರೆಡಿ ಆಗ್ತಾಯಿದೆ. ಚಟ್ನಿಗೆ ಏನಿದ್ರೂ ಸ್ವಲ್ಪ ಒಗ್ಗರಣೆ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸಿದ್ರೆ ಆ ಲುಕ್ಕು ನಮಗೆ ಏನು ತಿನ್ನಬೇಕು ಅಂತ ಕ್ರೇವಿಂಗ್ ಬರುತ್ತೆ. ಏನಿದ್ರೂ ಈಗ ಸ್ವಲ್ಪ ಅಲಂಕಾರ ಜಾಸ್ತಿ ಮಾಡ್ತೀವಿ, ಅದ್ರ ಜೊತೆಗೆ ಇಲ್ಲಿ ರುಚಿ ಸಹ ಇದೆ ಅಲ್ವಾ. ಸೊ ನಾವೀಗ ಪಡ್ಡು ಮಾಡೋಕ್ಕೆ ಸ್ಟವ್ ಮೇಲೆ ನಾನೊಂದು ಸಣ್ಣ ಸ್ಟ್ಯಾಂಡ್ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ನಂದು ತುಂಬ ಹಳೇದು, ಹಾಗಾಗಿ ಸ್ವಲ್ಪ ನಿಮಗೆ ಕಪ್ಪು ಕಪ್ಪಗೆ ಕಾಣಿಸ್ಬೋದು. ಆದರೆ ಇದು ಒಂಥರ ಆ್ಯಂಟಿಕ್ ಅಂತಲೇ ಹೇಳ್ಬೋದು. ತುಂಬ ಹಳೇದು, ಒಂದು 30 ವರ್ಷದ್ದು ಅದು. ಹಾಗಾಗಿ ಕೆಳಗಡೆ ನಿಂತ್ಕೊಳ್ಳಲ್ಲ, ಅದಕ್ಕೆ ಸ್ಟ್ಯಾಂಡ್ ಹಾಕಿ ನಾನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಉಗುರು ಬೆಚ್ಚಗೆ ಆಗಿದೆ, ತುಂಬ ತಣ್ಣಗೇನಾಗಿಲ್ಲ. ಯಾಕಂದರೆ ದೋಸೆ ಹಿಟ್ಟು ನಾನು ಫ್ರಿಜ್ಜಿಂದ ತೆಗೆದಿರೋದ್ರಿಂದ ಸ್ವಲ್ಪ ಬೆಚ್ಚಗಿದ್ರೂ ತೊಂದರೆ ಇಲ್ಲ. ಕಾಯಿ ತುರಿ ಸಹ ಇದಕ್ಕೆ ಸೇರಿಸ್ಬಿಟ್ಟು ಈ ಹಿಟ್ಟಿಗೆ ನಾವು ಇದನ್ನು ಈ ತರಕಾರಿ ಫ್ರೈ ಮಾಡಿರೋದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಹೆಂಚು ಕಾಯ್ತಾ ಇದೆ. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ತುಪ್ಪ ಹಾಕ್ಕೊಳ್ಳಿ, ಹೆಲ್ತ್ಗೆ ಒಳ್ಳೆಯದು. ಒಂಚೂರು ಎಣ್ಣೆಗಿಂತ ತುಪ್ಪ ಬೆಟರ್ ಫ್ಯಾಟ್. ಸೊ ಎಣ್ಣೆ ಹಾಕ್ಕೊಂಡು ನಾವು ಒಂದು ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಜಾಸ್ತಿ ಹಿಟ್ಟನ್ನು ಇದಕ್ಕೆ ಹಾಕಬೇಕು. ಯಾಕಂದರೆ ಅದು ಮತ್ತೆ ಉಬ್ಬುತ್ತೆ. ಸಾಧ್ಯವಾದಷ್ಟು ಸ್ವಲ್ಪ ಸಿಮ್ಮಿಂಗು, ಒಂಚೂರು ಮೀಡಿಯಮ್ ಆ ಥರ ಮಾಡ್ಕೊಂಡು ಬನ್ನಿ. ನೋಡಿ, ಇಲ್ಲಿಂದ ಮುಚ್ಚಬೇಕು, ಯಾವುದೇ ಕಾರಣಕ್ಕೂ ಓಪನ್ನಾಗಿ ಬೇಡ. ಮುಚ್ಚಿದ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಒಂಥರ ಬಬಲ್ ಬಂದಿದೆ, ತುಂಬ ಚೆನ್ನಾಗಿ ಆಗಿದೆ. ಈಸಿಯಾಗಿ ನೋಡಿ ಹಿಂಗೆ ತಿರುಗಿಸ್ಬೋದು. ಅಂದರೆ ಹೆಂಚು ತುಂಬ ಹಳೇದಾಗಿರೋದ್ರಿಂದ ಸ್ವಲ್ಪ ಪಳಗು ಪಳಗಿದೆ, ಹೆಂಚು ಸಹ ಪಳಗಬೇಕು ಅಂತಾರೆ. ಈಗ ನಾನ್ ಸ್ಟಿಕ್ಕೆಲ್ಲ ಬಂದಿದೆ, ಏನಾದ್ರೂ ಇದರಲ್ಲಿ ಸ್ವಲ್ಪ ಟೇಸ್ಟ್ ಡಿಫರ್ ಆಗುತ್ತೆ. ನಾನ್ ಸ್ಟಿಕ್ಕಿಂತ ಇದು ಚೆನ್ನಾಗಿರುತ್ತೆ, ನನ್ನ ಅನುಭವ.
ಏನೇ ಆಗಲಿ ಮೋಲ್ಡ್ಗಳಲ್ಲಿ ನಿಮ್ಮ ನಿಮ್ಮ ಇಷ್ಟ ಮಾಡ್ಕೋಬೋದು. ಇದೆಲ್ಲ ಬಿಸಿ ಆದಮೇಲೆ ಬೇಕಾದರೆ ಅದಕ್ಕೊಂಚೂರು ತುಪ್ಪ ಹಾಕಿ ಅದ್ರ ಮೇಲೆ ನಿಮ್ಮ ಮನೇಲಿ ಯಾವುದೇ ರೀತಿಯ ಚಟ್ನಿ ಪುಡಿ ಇದ್ರೂ ಉದುರಿಸ್ಕೊಳ್ಳಿ. ಪುಡಿ ಪಡ್ಡು ರೆಡಿಯಾಗುತ್ತೆ. ನಾರ್ಮಲಾಗೂ ತಿನ್ಬೋದು, ಮಸಾಲೆ ಎಲ್ಲ ಇರೋದ್ರಿಂದ ವಿತೌಟ್ ಚಟ್ನಿ ಸಹ ತಿನ್ಬೋದು. ಚಟ್ನಿ ಸಹ ಇಲ್ಲಿ ರೆಡಿಯಾಗಿದೆ. ತುಂಬ ಯಮ್ಮಿಯಾಗಿರ್ತಕ್ಕಂತಹ ರೆಸಿಪಿ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ರೆಸಿಪಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.